Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಕಟಣೆ ಗ್ರಂಥ 22ನೆಯ ಅಧ್ಯಾಯ 11ನೆಯ ವಚನದಲ್ಲಿ, ನೀತಿವಂತನು ಇನ್ನು ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಆಮೇನ್. ಹೌದು ಪ್ರಿಯ ದೇವಜನರೇ, ಪವಿತ್ರತೆಯ ಮೇಲೆ ಪವಿತ್ರತೆ. ಇದು ಪ್ರಕಟಣೆ ಪುಸ್ತಕದ ಕೊನೆಯ ಅಧ್ಯಾಯದಲ್ಲಿ ಪವಿತ್ರನು ಇನ್ನು ಪವಿತ್ರ ಮಾಡಿಕೊಳ್ಳಲಿ ಎಂದು ಹೇಳುವಾಗ ದೇವರಾದ ಕರ್ತನು ನಿಮ್ಮನ್ನು ಬಡತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು. ಆದರೆ ಸಾಧಾರಣವಾದ ಪವಿತ್ರತೆ ಸಾಲದು, ಏಕೆಂದರೆ ನಿಮ್ಮ ಪವಿತ್ರತೆಯ ಮೇಲೆ ಪವಿತ್ರತೆ ಅದೇ ಎಂದು ಆತನು ಅಪೇಕ್ಷಿಸುವನು. ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕೆಂದು ಅನ್ನುತ್ತಾನೆ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಕೃಪೆಯ ಮೇಲೆ ಕೃಪೆ. ನಾವೆಲ್ಲರೂ ಆತನ ಪರಿಪೂರ್ಣತೆಯೊಳಗಿಂದ ಕೃಪೆಯ ಮೇಲೆ ಕೃಪೆಯನ್ನು ಹೊಂದಿದೆವು. ಏಕೆಂದರೆ ಆತನ ಕೃಪಾ ವರಗಳು ನಿಂತು ಹೋಗವು, ದಿನ ದಿನವು ಹೊಸದಾಗಿ ಒದಗುತ್ತಾವೆ. ಅದಾದ್ದರಿಂದ ಮುಂಜಾನೆಯಲ್ಲಿ ಆತನ ಕೃಪೆಯನ್ನು ಹುಡುಕಬೇಕು. ದೀನರಿಗೆ ಕೃಪೆಯನ್ನು ಅನುಗ್ರಹಿಸುವುದರಿಂದ ನಿಮ್ಮನ್ನು ಆತನ ಮುಂದೆ ತಗ್ಗಿಸಿಕೊಳ್ಳಿರಿ. ಅಷ್ಟು ಮಾತ್ರವಲ್ಲ, ಅದಕ್ಕಾಗಿ ಕರ್ತನಿಗಾಗಿ ಸ್ತೋತ್ರ ಮಾಡಿರಿ. ಪ್ರಿಯ ಸಹೋದರರೇ, ನೀತಿಯ ಮೇಲೆ ನೀತಿ, ನೀತಿಯನ್ನು ಅನುಸರಿಸುವವನು ಇನ್ನೂ ಹೆಚ್ಚು ನೀತಿಯ ಮೇಲೆ ದಾಹವುಳ್ಳವನಾಗಿ ನೀತಿಯನ್ನು ಅನುಸರಿಸುವುದರಲ್ಲಿ ಆಸಕ್ತನಾಗಿರಬೇಕು. ಏಕೆಂದರೆ ಯಾಕೋಬನ ಚರಿತ್ರೆಯನ್ನು ನೋಡುವುದಾದರೆ, ಸಾಯುವ ತನಕ ನನ್ನ ಯಥಾರ್ಥವಾದ ಹೆಸರನ್ನು ಕಳಕೊಳ್ಳೆನು ಅನ್ನುತ್ತಾನೆ. ಅವನು ಅಷ್ಟು ಉಪದ್ರವಗಳನ್ನು ಅನುಭವಿಸಿದರೂ ನಾನು ನೀತಿಯನ್ನು ಎಂದಿಗೂ ಬಿಡದೆ ಭದ್ರವಾಗಿ ಹಿಡಿದುಕೊಳ್ಳುವೆನು ಅನ್ನುತ್ತಾನೆ. ಆಮೇನ್. ಅದಾದ್ದರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಕೇಳಿರಿ. 1ನೆಯ ಪೇತ್ರನು 5ನೆಯ ಅಧ್ಯಾಯ 6ನೆಯ ವಚನದಲ್ಲಿ ಹೀಗಿದೆ, ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ. ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಸ್ವಸ್ಥಚಿತ್ತರಾಗಿರ್ರಿ, ಎಚ್ಚರವಾಗಿರ್ರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೂಪದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗಾಡುತ್ತಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿರಿ. ಲೋಕದಲ್ಲಿರುವ ನಿಮ್ಮ ಸಹೋದರರು ಅಂಥ ಬಾಧೆಗಳನ್ನು ಅನುಭವಿಸುತ್ತಿದ್ದಾರೆಂದು ನಿಮಗೆ ತಿಳಿದದೆಯಲ್ಲ. ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಆಮೇನ್. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.